ಹಲೋ ಗೈಸ್, ಬಿಕ್ಕಿ ಬಿಕ್ಕಿ ಅತ್ತ Bangalore bulls ಕೋಚ್. ನಿನ್ನೆ ನಮ್ಮ ತಂಡ ಏನಪ್ಪ ಅಂದರೆ ಗುಜರಾತ್ ವಿರುದ್ಧ ಗೆದ್ದಿದ್ರೆ ಒಂದು ಒಳ್ಳೆಯ ಅವಕಾಶ ನಮಗೆ ಪ್ಲೇ ಆಫ್ಗೆ ಏರೋಕೆ ಇತ್ತು. ಬಟ್ ಆ ಒಂದು ಅವಕಾಶವನ್ನು ಬುಲ್ಸ್ ತಂಡ ಈಗ ಕೈ ಚೆಲ್ಲಿಕೊಂಡಿದೆ. ಈ ಪಂದ್ಯದ ಬಳಿಕ ಬುಲ್ಸ್ ತಂಡದ ಕೋಚ್ ಈಗ ranbeer singh ಅವರು ಕಣ್ಣೀರು ಹಾಕಿದ್ದಾರೆ. ಅದು ಮೈದಾನದಲ್ಲಿ ಬಿಕ್ಕಿ ಬಿಕ್ಕಿ ಅತ್ತರು ಅಂತಲೇ ಹೇಳ್ಬೋದು. ಬಟ್ ನಮ್ಮ ಬುಲ್ಸ್ ತಂಡ ಏನಪ್ಪ ಅಂದರೆ ಈ ಒಂದು ಸೀಸನ್ನಲ್ಲಿ ಈಗ ವರ್ಸ್ಟ್ ಪರ್ಫಾರ್ಮೆನ್ಸನ್ನು ನಿನ್ನೆ ಕೊಟ್ಟಿದೆ. ನಿನ್ನೆ ಪಾಯಿಂಟ್ಸ್ ನೋಡಿದ್ರೆ ಗುಜರಾತ್ 50, ನಮ್ಮ ಬುಲ್ಸ್ ತಂಡ ಕೇವಲ 27 ಅಂಕ ಮಾತ್ರ ಗಳಿಸಿತು. ಹೀಗಾಗಿ ನಮ್ಮ ಬುಲ್ಸ್ ತಂಡ 23 ಅಂಕಗಳಿಂದ ಗುಜರಾತ್ ವಿರುದ್ಧ ಸೋತಿದೆ. ಹೀಗಾಗಿ ಒಂದು ವೇಳೆ ಬುಲ್ಸ್ ನಮಗೆ ಈಗ ಗೆದ್ದಿದ್ರೆ, ಅದು ಗೆದ್ದರೆ ಏನಪ್ಪ ಅಂದರೆ ಇನ್ನೊಂದು ತಂಡದ ಸೋಲು ಗೆಲುವಿನ ಮೇಲೆ ಲೆಕ್ಕಾಚಾರ ಇತ್ತು. ಬಟ್ ಇದಕ್ಕೆ ಕಂಪ್ಲೀಟ್ ಆಗಿ ನಾವು ಈ ಒಂದು ಸೀಸನ್ನಲ್ಲಿ ಎಲಿಮಿನೇಟ್ ಆಗಿದ್ದೇವೆ. ಹೀಗಾಗಿ ನಮಗೂ ಕೂಡ ಸ್ವಲ್ಪ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಈ ಒಂದು ಸೀಸನ್ ನಮಗಲ್ಲ ಅಂಥೇಳಿ ಮತ್ತೆ ನಾವು ಸುಮ್ಮನೆ ಆಗಬೇಕಷ್ಟೇ. ನಮಗೂ ಕೂಡ ಈಗ ಈ ಒಂದು ಮ್ಯಾಚ್ ನೋಡಿ ಒಂಥರ ದುಃಖ ಅನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಸೋತಿದ್ದೀವಿ, ಈ ಒಂದು ಸೀಸನ್ ನಮಗಲ್ಲ ಅಂತೇಳಿ ಸುಮ್ಮನೆ ಇರಬೇಕು ಅಷ್ಟೇ. ವೀಕ್ಷಕರೇ, ಇನ್ನು Bangaluru bulls ತಂಡದ ಕೋಚ್ ಕೂಡ ಇಲ್ಲಿ ಮಾತಾಡಿದರು. ಈ ಒಂದು ಸೀಸನ್ನಲ್ಲಿ ನಮ್ಮ ತಂಡ ಈಗ ಅದ್ಭುತ ಆಟ ಆಡಿದೆ, ಬಟ್ ನಮ್ಮ ಪರ್ಫಾರ್ಮೆನ್ಸ್ ಈ ಒಂದು ಪ್ಲೇ ಆಫ್ಗೆ ನಮಗೆ ಎಂಟ್ರಿ ಕೊಡಲು ಸಾಧ್ಯವಾಗಲಿಲ್ಲ ಅಂತ ಕೂಡ ಹೇಳಿದರು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.